Hi friends, welcome to Sarayu Savi Ruchi. ನಾನಿವತ್ತು ಅನಿಲ್ ಶಾವಿಗೆನ ಉಪಯೋಗಿಸ್ಕೊಂಡು ಪಾಯಸನ ಮಾಡ್ತಾಯಿದ್ದೀನಿ. ತುಂಬ ರುಚಿಯಾಗಿ ಬರುತ್ತೆ ಇದು. ಮಾಮೂಲಿ ಶಾವಿಗೆ ಥರನೇ ಇದು ತುಂಬ ಟೇಸ್ಟಿಯಾಗಿರುತ್ತೆ. ಒಂದು ಹತ್ತೇ ನಿಮಿಷದಲ್ಲಿ ಇದನ್ನು ಮಾಡ್ಕೋಬೋದು. ಬನ್ನಿ ಹೇಗೆ ಮಾಡೋದು ಅಂತ ರೆಸಿಪಿನ ನೋಡ್ಕೊಳ್ಳೋಣ. ನಾನಿಲ್ಲಿ ಬ್ಲೂ ಕಲರ್ ಪ್ಯಾಕೆಟು ಅನಿಲ್ ಶಾವಿಗೆನ ತೊಗೊಂಡಿದ್ದೀನಿ. ಇದರಲ್ಲಿ ಗ್ರೀನು ಮತ್ತು ಬ್ಲೂ ಎರಡು ಥರ ಸಿಗುತ್ತೆ. ಇದು ಒಂದು ಸ್ವಲ್ಪ ಮೆತ್ತಗೆ ಆಗುತ್ತೆ ಇದು ಮಾಡಿದರೆ. ನೀವು ಬ್ಲೂ ಕಲರ್ ಇನ್ನೊಂದು ಗ್ರೀನ್ ಕಲರ್ ಪ್ಯಾಕೆಟ್ ತೊಗೊಂಡು ಮಾಡಿದರೆ ಅದು ಸ್ವಲ್ಪ ಉದುರುದ್ರಾಗಿ ಬರುತ್ತೆ. ನಾನಿಲ್ಲಿ ಬ್ಲೂ ಕಲರ್ ಪ್ಯಾಕೆಟ್ನೇ ತೊಗೊಂಡಿದ್ದೀನಿ. ನಾನಿಲ್ಲಿ ನೋಡಿ ಒಂದು ಹಿಡಿಯಷ್ಟು ಅದನ್ನು ಶಾವಿಗೆ ತಗೋತಾ ಇದ್ದೀನಿ. ಒಂದು ಹಿಡಿಯಷ್ಟು ಶಾವಿಗೆಯಿಂದ ನೀವು ಆರರಿಂದ ಐದರಿಂದ ಆರು ಜನಕ್ಕೆ ಆಗೋಷ್ಟು ಮಾಡ್ಬೋದು. ನೋಡಿ ಒಂದು ಹಿಡಿಯಷ್ಟು ತೊಗೊಂಡಿದ್ದೀನಿ ಇದನ್ನು. ಇದನ್ನೊಂದು ಪಾತ್ರೆನ ಬಿಸಿಗಿಟ್ಟಿದ್ದೀನಿ. ಅಲ್ಲಿ ಒಂದು ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕ್ತಾಯಿದ್ದೀನಿ, ಒಂದು ಒಂದೂವರೆ ಟೇಬಲ್ ಸ್ಪೂನಷ್ಟು. ಅದಕ್ಕೆ ಇಲ್ಲಿ ನಾನು ಡ್ರೈ ಫ್ರೂಟ್ಸ್ನ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಗೋಡಂಬಿ ಹಾಗೆ ಸ್ವಲ್ಪ ಬಾದಾಮನ್ನ ಸಣ್ಣಕ್ಕೆ ಕಟ್ ಮಾಡ್ಕೊಂಡು ಇಲ್ಲಿ ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಒಂದು ಸ್ವಲ್ಪ ಕೆಂಪಾದಮೇಲೆ ಒಂದು ಸ್ವಲ್ಪನೇ ಒಂದು ಹತ್ತರಿಂದ ಹದಿನೈದು ನಾನಿಲ್ಲಿ ಒಣ ದ್ರಾಕ್ಷಿನ ತೊಗೊಂಡು ಹಾಕ್ತಾಯಿದ್ದೀನಿ. ಅದು ಮೊದಲೇ ಕೆ ಒಣ ದ್ರಾಕ್ಷಿನ ಹಾಕಿದರೆ ಬೇಗನೆ ಸೀದ್ಬಿಡುತ್ತೆ. ಅದು ಒಣ ಡ್ರೈ ಫ್ರೂಟ್ಸ್ ಒಂದು ಸ್ವಲ್ಪ ಫ್ರೈ ಆದಮೇಲೆ ಕೆಂಪಾದಮೇಲೆ ಗೋಡಂಬಿ ಬಾದಾಮಿ ಕೆಂಪಾದಮೇಲೆ ಒಣ ದ್ರಾಕ್ಷಿನ ಹಾಕ್ಕೊಂಡಿದ್ದೀನಿ. ಇದನ್ನ ಇವಾಗ ತೆಕ್ಕೋತಾ ಇದ್ದೀನಿ. ಇದೇ ಪಾತ್ರೆಗೆ ನಾನೀಗ ಶಾವಿಗೆನ ಹಾಕ್ಕೊಂಡು ಒಂದು ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೋತೀನಿ. ನೋಡಿ ಅದೇ ಪಾತ್ರೆಗೆ ಶಾವಿಗೆನ ಹಾಕ್ಕೊಂಡು ಹಾಕೋತಾ ಇದ್ದೀನಿ. ಸ್ವಲ್ಪ ಕೈಯಿಂದ ಇದನ್ನು ಮುರ್ಕೋತಾ ಇದ್ದೀನಿ. ಅಂದರೆ ಇದು ಉಂಡೆ ಉಂಡೆ ಥರ ಆಗಿರುತ್ತೆ ಇದು ಪ್ಯಾಕೆಟಲ್ಲಿ. ಉಂಡೆ ಉಂಡೆ ಥರ ಇರೋದ್ರಿಂದ ಸ್ವಲ್ಪ ಕೈಯಿಂದ ಮುರ್ಕೊಂಡು ಇದನ್ನು ಚೆನ್ನಾಗಿ ಹೊರಳಾಡಿಸ್ಕೊಂಡು ಲೋ ಫ್ಲೇಮಲ್ಲಿ ಇದನ್ನು ಮಾಡ್ಕೊಳ್ಳೋಣ. ನೋಡಿ ಈ ಥರ ಎಲ್ಲನೂ ಫ್ರೈ ಮಾಡಿಕೊಂಡು ತಗೋತಾ ಇದ್ದೀನಿ. ಒಂದು ಎರಡು ನಿಮಿಷ ಫ್ರೈ ಮಾಡಿದರೆ ಸಾಕು, ಕೆಂಪಾದರೆ ಸಾಕಿದು. ಚೆನ್ನಾಗಿ ಎಲ್ಲ ಕಡೆಯೂ ಇದನ್ನು ಹೊರಳಾಡಿಸ್ಕೋಬೇಕಾಗತ್ತೆ. ಯಾಕಂದರೆ ಉಂಡೆ ಉಂಡೆ ಥರ ಇರೋದ್ರಿಂದ ಇದು ಬೇಗ ಫ್ರೈ ಆಗೋದಿಲ್ಲ. ಸ್ವಲ್ಪ ಹೊರಳಾಡಿಸ್ಕೊಂಡು ಫ್ರೈ ಮಾಡ್ಕೊಂಡು ನೋಡಿ ಇಷ್ಟ ಆದರೆ ಸಾಕು. ಅದಕ್ಕೇ ಇವಾಗ ನಾನು ಎರಡು ಎರಡು ಕಪ್ ಅಷ್ಟು ನಾನು ಮೆಜರ್ಮೆಂಟ್ ಕಪ್ಪಲ್ಲಿ ಎರಡು ಕಪ್ ಅಷ್ಟು ನಾನಿಲ್ಲಿ ಹಾಲನ್ನ ಹಾಕ್ತಾಯಿದ್ದೀನಿ. ಅಂದರೆ ಇದೊಂದು ಅರ್ಧ ಲೀಟ್ರಷ್ಟು ಹಾಲಿದೆ. ಚೆನ್ನಾಗೆಲ್ಲನೂ ಮಿಕ್ಸ್ ಮಾಡ್ಕೊಳ್ಳೋಣ. ಒಂದು ಸ್ವಲ್ಪ ಇದು ಶಾವಿಗೆ ಹಾಲಲ್ಲೇ ಒಂದು ಸ್ವಲ್ಪ ಬೇಯಿಸ್ಕೊಳ್ಳೋಣ. ಮೆತ್ತಗಾಗಲಿ ಶಾವಿಗೆ, ಅಲ್ಲಿವರೆಗೂ ಒಂದು ಸ್ವಲ್ಪ ಬೇಯಿಸ್ಕೊಳ್ಳೋಣ. ಶಾವಿಗೆದು ಸ್ವಲ್ಪ ಟೇಸ್ಟ್ ಚೆನ್ನಾಗಿ ಬರಲಿ ಅಂತ ನಾನಿಲ್ಲಿ ಒಂದು ಟೇಬಲ್ ಸ್ಪೂನ್ ಅಷ್ಟು ನಾನಿಲ್ಲಿ ನೋಡಿ ಕಸ್ಟರ್ಡ್ ಪೌಡ್ರನ್ನ ಇದಕ್ಕೆ ಆ್ಯಡ್ ಮಾಡ್ತಾಯಿದ್ದೀನಿ. ಕಸ್ಟರ್ಡ್ ಪೌಡ್ರ್ ಹಾಕೋದ್ರಿಂದ ಥಿಕ್ನೆಸ್ಸು ಬರುತ್ತೆ, ಹಾಗೆ ಟೇಸ್ಟು ಚೆನ್ನಾಗಿರುತ್ತೆ. ಒಂದು ಸ್ವಲ್ಪ ಹಾಲು ಹಾಕೊಂಡ್ಬಿಟ್ಟು ಒಂದೇ ಒಂದು ಟೇಬಲ್ ಸ್ಪೂನ್ ತೊಗೊಂಡಿದ್ದೀನಿ ನಾನು. ಹಾಲು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಗಂಟಿಲ್ದಂಗೆ ಮಿಕ್ಸ್ ಮಾಡ್ಕೊ ಮಾಡಿಕೊಂಡು ಇದಕ್ಕೆ ಮಿಕ್ಸ್ ಹಾಕ್ತಾಯಿದ್ದೀನಿ ನಾನಿಲ್ಲಿ. ನೀವು ಕಂಡೆನ್ಸ್ ಪೌಡ್ರ್ ಇಲ್ಲ ಅಂದರೆ ನೀವು ಬಾದಾಮ್ ಪೌಡ್ರನ್ನು ಸಹ ಇದಕ್ಕೆ ಹಾಕೋಬೋದು. ಕಸ್ಟರ್ಡ್ ಪೌಡ್ರ್ ಇಲ್ಲ ಅಂದರೆ ಬಾದಾಮ್ ಪೌಡ್ರ್ ಸಹ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ ಅದನ್ನು. ಹಾಗೆ ನಾನಿಲ್ಲಿ ಒಂದು ಮುಕ್ಕಾಲು ಬೌಲಷ್ಟು ಸಕ್ಕರೆನ ಹಾಕೋತಾ ಇದ್ದೀನಿ. ಇಷ್ಟು ಸಕ್ಕರೆ ಆದರೆ ಸಿಹಿ ಚೆನ್ನಾಗಿ ಬರುತ್ತೆ ಇದು. ನೀವು ಸಿಹಿ ಕಡಿಮೆ ತಿಂತೀರಾ ಅಂದರೆ ಇನ್ನೊಂದು ಸ್ವಲ್ಪ ಅಷ್ಟನ್ನು ಇಲ್ಲಿ ಸಕ್ಕರೆನ ಹಾಕ್ಕೊಳ್ಳಿ. ನಿಮ್ಗೆ ಸ್ವೀಟ್ ಯಾವ ಥರ ಬೇಕೋ ಆ ಥರ ಸ್ವೀಟ್ ಹಾಕ್ಕೊಂಡ್ರೆ ಸಾಕು. ನೋಡಿ ಇಲ್ಲಿ ಚೆನ್ನಾಗಿದ್ದು ಕುದಿ ಬರ್ತಾಯಿದೆ. ಇವಾಗ ಒಂದೆರಡು ಏಲಕ್ಕಿನ ಪೌಡ್ರ್ ಮಾಡಿಕೊಂಡು ಹಾಕೋತಾ ಇದ್ದೀನಿ. ಚೆನ್ನಾಗೆಲ್ಲನೂ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ ಡ್ರೈ ಫ್ರೂಟ್ಸ್ನ ಇದಕ್ಕೆ ಸೇರಿಸ್ತಾ ಇದ್ದೀನಿ. ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನೀವೇನು ಇನ್ನೇನು ನೆಂಟರು ಬರ್ತಾರೆ ಅನ್ನೋ ಆಗಲೂ ಒಂದು ಹತ್ತೇ ನಿಮಿಷದಲ್ಲೂ ಇದನ್ನು ರೆಡಿ ಮಾಡ್ಕೋಬೋದು. ಅಷ್ಟೇ ಟೇಸ್ಟಿಯಾಗೂ ಸಹ ಇರುತ್ತೆ ಇದು. ಈ ಶಾವಿಗೆ ತೊಗೊಳೋದ್ರಿಂದ ಬೇಗ ಮೆತ್ತಗೇನೂ ಆಗಿರುತ್ತೆ ಶಾವಿಗೆ, ಇದು ಬೇಗ ಮೆತ್ತಗಾಗುತ್ತೆ, ಚೆನ್ನಾಗೂ ಇದು ನಾವು ರೆಡಿ ಮಾಡ್ಕೋಬೋದು. ನೋಡಿ ಇದು ರೆಡಿ ಆಗಿದೆ, ಈಗ ಸಾಕು, ತೆಕ್ಕೊಳ್ಳೋಣ. ನೋಡಿ ಇಷ್ಟ ಆದರೆ ಸಾಕಿದು. ನೋಡಿ ರುಚಿ ರುಚಿಯಾದ ಅನಿಲ್ ಶಾವಿಗೆ ಒಂದು ಟೆನ್ ಮಿನಿಟ್ಸಲ್ಲಿ ಮಾಡ್ಕೋಬೋದು. ನೋಡಿ ಎಷ್ಟೊಂದು ಚೆನ್ನಾಗಿ ಬಂದಿದೆ, ಕ್ರೀಮಿ ಕ್ರೀಮಿಯಾಗಿ ಕಾಣ್ತಾ ಇದೆ. ಈ ವಿಡಿಯೋ ಇಷ್ಟ ಆದರೆ ತಪ್ಪದೆ ಒಂದು ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you, bye.